ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ನೋಟ ನೋಡಲು. ಮಗ ಅಲ್ಲಿ ನೋಡು, ಅಂಬಬುಚ್ಚಿ ನೋಡು, ಅಲ್ಲಿ ಅಲ್ಲಿದ್ದು ಅಂಬಬುಚ್ಚಿ ಕಂತ. <laughs> ಹಾಯ್ ಹೇಳು.
ಮಮ್ಮ, ಸ್ಟೋರಿ ಟೈಮ್.
ಇಷ್ಟು ಬೇಗ ಒಂದ್ ವಾರ ಆಗೋಯ್ತಾ?
ಹೌದು.
ಅಣ್ಣನ್ ಕತೆ ಹೇಳೋಣ?
ನಂದೆ.
ನಿಂಗೆ ಹೇಳವಾ? ಓಕೆ, ನಿಂಗೆ ಅಣ್ಣಂಗೆ ಇಬ್ರಿಗೂ. Okay, high five. ಇವತ್ತು ಸಮನ್ಯು ನಿನ್ ತರದ್ದೇ ಒಂದು ಹುಡುಗನ್ ಕತೆ ಹೇಳ್ತೀನಿ.
ಹ್ಮ್ ಹ್ಮ್
ಅವನ ಹೆಸರು ಶಿವು ಅಂತ, ಆಯ್ತಾ?
ಹ್ಮ್ ಹ್ಮ್
ಅವನು ಅವನಿಗೆ ಶಾಲೆಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇರುತ್ತೆ.
ಹ್ಮ್
ಆದ್ರೆ ಮನೇಲಿ ಸಿಕ್ಕಾಪಟ್ಟೆ ಬಡತನ, ಪಾಪ ಊಟ ತಿಂಡಿಗ್ ಸಹ ಅವ್ರಿಗೆ ಸಾಕಾಗಷ್ಟಿರಲ್ಲ.
ಹ್ಮ್
ಹಂಗಾಗಿ ಅವ್ರ ಮನೇಲಿ ಅವನನ್ನ ಶಾಲೆಗೆ ಕಳಿಸಿರಲ್ಲ.
ಹ್ಮ್
ಅದಕ್ಕೆ ಅವನೇನ್ ಮಾಡ್ತಿರ್ತಾನೆ, ಅವ್ರ ಮನೇಲಿ ಸುಮಾರು ಹಸು ಎಮ್ಮೆ ಕರ ಎಲ್ಲ ಇರುತ್ತೆ.
ಏನು ಹ್ಮ್ ಹ್ಮ್
ಅದನ್ನೆಲ್ಲ ನೋಡ್ಕೊಂಡು ದನ ಮೇಯಿಸ್ಕೊಂಡು ಇರ್ತಾನೆ, ಆಯ್ತಾ?
ಹ್ಮ್
ಆದ್ರೆ ಅವನಿಗೆ ಶಾಲೆಗೆ ಹೋಗ್ಬೇಕು ಅನ್ನೋ ಆಸೆ ಮಾತ್ರ ಕಡಿಮೆ ಆಗಿರಲ್ಲ.
ಹ್ಮ್
ಅದು ಅವ್ನ್ ದಿನಾಲು ಆ ಹಸುಗಳನ್ನೆಲ್ಲ ಹೊಡ್ಕೊಂಡು ಬೆಟ್ಟಕ್ಕೆ ಅಂತ ಹೋಗ್ತಿರ್ತಾನಲ್ವಾ, ಹಂಗ ಹೋಗೋವಾಗ ಊರಿನ ದಾರಿ ಮಧ್ಯದಲ್ಲಿ ಹೋಗೋವಾಗ ಅವನಿಗೆ ಸಿಕ್ಕಾಪಟ್ಟೆ ಶಾಲೆ ಮಕ್ಕಳೆಲ್ಲ ಕಾಣಿಸ್ತಿರ್ತಾರೆ.
ಹ್ಮ್
ಅವ್ರನ್ನೆಲ್ಲ ನೋಡಿದಾಗ ಅವನಿಗೆ ಆಸೆ ಮತ್ತೂ ಜಾಸ್ತಿ ಆಗ್ತಾ ಇರುತ್ತೆ. ಹಿಂಗಿರೋವಾಗ ಸಾಮಾನ್ಯು ಅವನ್ಗೆ ಒಂದಿನ ಏನಾಗ್ಬಿಡುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಆಸೆ ತಡ್ಕೊಳಕ್ಕೆ ಆಗಲ್ಲ.
ಹ್ಮ್
ನಾನು ಶಾಲೆಗೆ ಹೋಗ್ಬೇಕು, ಎಲ್ಲರ ತರ ಕಲಿಬೇಕು ಅನ್ನೋ ಆಸೆ ಜಾಸ್ತಿ ಆಗ ಅವನೇನ್ ಮಾಡ್ತಾನೆ, ಅದೇ ಊರಲ್ಲಿ ಒಂದ್ ಶಾಲೆ ಇರುತ್ತೆ, ಸೀದಾ ತಡ ಮಾಡ್ದೆ ರೊಯ್ ಅಂತ ರಾಕೆಟ್ ಸ್ಪೀಡಲ್ಲಿ ಶಾಲೆಗೆ ಹೋಗ್ಬಿಡ್ತಾನೆ, ಆಯ್ತಾ?
ಹ್ಮ್ ಏನು ಹ್ಮ್ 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 ಹ್ಮ್
ಶಾಲೆಗೆ ಹೋಗಿದ್ದೆ, ಶಾಲೆ ವರಾಂಡದಲ್ಲೆಲ್ಲ ಓಡಾಡ್ತಾ ಇದ್ದಂಗೆನೆ ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ.
ಹ್ಮ್
ಆ ಕಡೆ ಈ ಕಡೆ ನೋಡ್ತಾನೆ, ಅವನಿಗೊಂಥರ ಸೆಲೆಬ್ರೇಷನ್ ಮೋಡ್ಗೆ ಹೋಗ್ಬಿಡ್ತಾನೆ. ಅಬ್ಬಾ ಶಾಲೆ ತನಕ ಬಂದ್ಬಿಟ್ಟದ್ನಲ್ಲ ಅಂತ. ಅವನಿಗೆ ಪಾಪ ಅದೇ ದೊಡ್ಡ ಸಾಧನೆ.
ಹ್ಮ್ ಹ್ಮ್ ಹ್ಮ್
ಹಿಂಗಿರೋವಾಗ ಏನಾಗತ್ತೆ, ಅವನು ಆ ಕಡೆ ಈ ಕಡೆ ಹುಡುಕ್ತಿರೋವಾಗ ಅವನ್ಗೆ ಒಬ್ರು ಸರ್ ಕಾಣ್ತಾರೆ, ಆಯ್ತಾ?
ಹ್ಮ್ ಹ್ಮ್
ಅವರು ಹಂಗೆ ನಡ್ಕೊಂಡ್ ಬರ್ತಿರ್ತಾರೆ, ಯಾವ್ದೋ ಕ್ಲಾಸ್ಗೆ ಹೋಗಕ್ಕೆ ಅಂತ ಹೋಗ್ತಿರ್ತಾರೆ.
ಹ್ಮ್
ಅವ್ರನ್ನ ನೋಡಿದ್ದೇ ತಡ ನಮ್ಮ ಶಿವು ಏನ್ ಮಾಡ್ತಾನೆ, ಹೀರೋ ಸೀದಾ ಹೋಗ್ಬಿಟ್ಟು ಅವರನ್ನ ನಿಲ್ಸ್ಬಿಟ್ಟು, ಗುರುಗಳೇ ಗುರುಗಳೇ ನಮಸ್ಕಾರ ಗುರುಗಳೇ, ನಾನ್ ಶಿವು ಅಂತ, ಇದೇ ಊರ್ನ ಹುಡ್ಗ, ನನ್ಗೆ ಎಲ್ಲರ ತರ ಶಾಲೆಗೆ ಬರ್ಬೇಕು ಅಂತ ತುಂಬಾ ಆಸೆ, ಆದ್ರೆ ನಮ್ಮನೇಲಿ ತುಂಬಾ ಬಡತನ ಗುರುಗಳೇ, ಹಂಗಾಗಿ ನನ್ನ ಶಾಲೆಗೆ ಕಳ್ಸೇ ಇಲ್ಲ. ಆದ್ರೆ ನಂಗೆ ಎಲ್ಲರ ತರ ಶಾಲೆಗೆ ಬರ್ಬೇಕು ಅನ್ನೋ ಆಸೆ ತುಂಬಾನೇ ಇದೆ, ಹಾಗಾಗಿ ನಾನು ಎಲ್ಲರ ತರ ಶಾಲೆಗೆ ಬರ್ಬೋದಾ ಅಂತ ಕೇಳ್ತಾನೆ.
ಸೊ ಎಂತ ಆಗ್ತದಮ್ಮ?
ಹೇಳಿ ಕೇಳಿ ಅವ್ನು ಸ್ಟಾಪ್ ಮಾಡಿದ್ ಯಾರನ್ನಾಗಿರುತ್ತೆ ಹೇಳು?
English
Exactly, English sir. ಹಂಗಾಗಿ ಅವ್ರೇನ್ ಮಾಡ್ತಾರೆ, ನಮ್ ಶಿವು ಕೇಳಿದ ತಕ್ಷಣ, ಗುರುಗಳೇ ನಾನ್ ನಾಳೆಯಿಂದ ಶಾಲೆಗೆ ಬರ್ಬೋದಾ ಎಲ್ಲಾ ಮಕ್ಕಳ ತರ ಅಂತ ಕೇಳಿದ್ದಕ್ಕೆ ತಗ ಮಗ ಅವರು ಆಟೋಮೆಟಿಕ್ ಇಂಗ್ಲಿಷ್ ಅಲ್ಲಿ ಎಸ್ ಅಂತ ಹೇಳ್ಬಿಡ್ತಾರೆ.
ಹ್ಮ್
ನಮ್ ಶಿವು ಖುಷಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ನೆಕ್ಸ್ಟ್ ಕ್ವಶನ್ ಕೇಳ್ತಾನವನು, ಆದ್ರೆ ಗುರುಗಳೇ ನಾನು ಆಗ್ಲೇ ಹೇಳದ್ನಲ್ಲ, ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಬಡತನ, ಕೊಡೋದಕ್ಕೆ ನನ್ನ ಹತ್ರ ದುಡ್ಡೇ ಇಲ್ಲ, ದುಡ್ಡು ಕೊಡ್ದೇನೆ ನಾಳೆಯಿಂದ ಶಾಲೆಗೆ ಬರ್ಬೋದಾ ನಾನು, ನಾಳೆ ಶಾಲೆಗೆ ಬಂದ್ರೆ ದುಡ್ಡೇನಾದ್ರೂ ತಗೊಂಡ್ಬರ್ಬೇಕಾಗತ್ತಾ ಅಂತ ಕೇಳ್ತಾನೆ.
ಹ್ಮ್
ಅದಕ್ಕೆ ಗುರುಗಳೇನ್ ಹೇಳ್ತಾರೆ, ನೋ ಅಂತ ಹೇಳ್ತಾರೆ.
ಏನು
ಬರ್ಬೋದು ನೀನು ಅನ್ನೋ ತರದಲ್ಲಿ ನೋ ಅಂತ ಹೇಳ್ಬಿಡ್ತಾರೆ. ನಮ್ ಶಿವು ತಡ ಮಾಡ್ದೆ, ಹಂಗಿದ್ರೆ ನಾನ್ ನಾಳೆಯಿಂದಾನೇ ಶಾಲೆಗೆ ಬರ್ಬೋದಾ, ಇಲ್ಲಿ ಬಂದು ಪಾಠ ಕಲಿಬಹುದಾ, ಆಟ ಆಡ್ಬೋದಾ ಅಂತ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಕೇಳ್ತಾನೆ. ಅದಕ್ಕೆ ಗುರುಗಳು ಏನ್ ಹೇಳಿರ್ಬೋದು?
All right.
All right, exactly. ಗುರುಗಳು ಏನ್ ಹೇಳ್ತಾರೆ?
All right.
all Right, ನಾಳೆಯಿಂದಾನೇ ಬರ್ಬೋದು ನೀನು ಅನ್ನೋ ರೀತಿಲಿ ಹೇಳ್ಬಿಡ್ತಾರೆ ಗುರುಗಳು. ನಮ್ ಶಿವಂಗ್ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅರೇ, ಶಾಲೆಗೆ ಬಂದ್ ಮೊದಲನೇ ದಿನಾನೇ ಮೂರ್ ಇಂಗ್ಲಿಷ್ ವರ್ಡ್ ಕಲ್ತ್ಬಿಟ್ನಲ್ಲ ನಾನು ಅಂತ ಅವನು ಫುಲ್ ಖುಷಿಲಿ ಕುಣಿದಾಡ್ಬಿಡ್ತಾನೆ. ಹಂಗೆ ನಮ್ ಶಿವು ಶಿವು ಅಣ್ಣಂಗೆ ಏನಾಗುತ್ತೆ ಹೇಳು ಪಾಪಚ್ಚಿ? ಶಾಲೆಗೆ ಬಂದ್ ಮೊದಲನೇ ದಿನಾನೇ ಮೂರ್ ವರ್ಡ್ ಕಲ್ತ್ನಲ್ಲ, ಅದನ್ನ ಎಲ್ಲಾದ್ರೂ ಯೂಸ್ ಮಾಡ್ಬಿಡ್ಬೇಕು ಪಟಪಟಾನೆ ಅಂತ ಅವನಿಗೆ ಸಿಕ್ಕಾಪಟ್ಟೆ ಆಸೆ ಆಗುತ್ತೆ. ಮರ್ತ್ ಹೋಗಕ್ಕಿಂತ ಮೊದ್ಲು ಅದನ್ನ ಯೂಸ್ ಮಾಡ್ಬೇಕು ಅನ್ಕೊಂಡು ಅವ್ನ್ ಸೀದಾ ಅಲ್ಲಿಂದ ಯಾವ್ದ್ ನಮಗ ಅಲ್ಲಿಂದ ಮನೆಗೆ ಹೊರಡ್ತಾನೆ. ಮನೆಗೆ ಹೊರಡ್ತಾ ದಾರಿ ಉದ್ದಕ್ಕೂ yes no all right, yes no all right ಅಂತ ಅದನ್ನೇ ಜಪ ಮಾಡ್ತಾ ಬಾಯ್ ಹಾಟ್ ಮಾಡ್ದಂಗೆ ಹೇಳ್ತಾ ಹೋಗ್ತಾನೆ. ಆಯ್ತಾ? ಹೀಗಿರೋವಾಗ ಊರಲ್ಲಿ ಏನಾಗಿರುತ್ತೆ ಅಂದ್ರೆ, ಒಂದ್ ವಾರದ ಮೊದ್ಲಿಗೆ ಸಮನ್ಯು ಒಂದ್ ಕಳ್ತನ ಆಗಿರತ್ತೆ. ಆ ಕಳ್ಳ ಇನ್ನೂ ಸಿಕ್ಕಾಕೊಂಡಿದ್ದಿರಲ್ಲ. ಪೊಲೀಸರು ಕಳ್ಳನ್ ಹುಡುಕ್ತಾ ಇರ್ತಾರೆ. ಆ ಪೊಲೀಸರಿಗಿದೆಯಲ್ಲ ಮೇಲಧಿಕಾರಿಗಳಿಂದ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ. ಇನ್ನೊಂದ್ ಎರಡು ದಿನದಲ್ಲಿ ಕಳ್ಳನ್ ಹುಡ್ಕೊಂಡ್ ಬಂದಿಲ್ಲ ಅಂದ್ರೆ ನಿಮ್ಮನ್ನ ಕೆಲಸದಿಂದ ತೆಗೆದಾಕ್ಬಿಡ್ತೀವಿ, ಸಸ್ಪೆಂಡ್ ಮಾಡ್ತೀವಿ ಅಂತೆಲ್ಲ ಬೈದಿರ್ತಾರೆ. ಹಂಗಾಗಿ ಅವ್ರು ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಕಳ್ಳನ್ನ ಹುಡುಕ್ತಾ ಇರ್ತಾರೆ. ಹೀಗಿರವಾಗ ಏನಾಗತ್ತೆ, ನಮ್ ಶಿವು ಇದಾನಲ್ವಾ, ದಾರಿಲಿ ಮಳ್ ಮಳ್ರ ತರ yes no all right, yes no all right ಅಂತ ಕುಣಿತಾ ಬರೋದನ್ನ ಅವ್ರು ನೋಡ್ತಾರೆ. ಅವನನ್ನ ನೋಡಿದ್ದೇ ತಡ ಪೊಲೀಸರಿಗೆ ಏನನ್ಸುತ್ತೆ, ಇವ್ನ್ ಯಾಕೋ ಹುಚ್ಚರ್ ತರ ಆಡ್ತಿದಾನೆ, ಒಂದ್ ಕೆಲ್ಸ ಮಾಡೋಣ, ಇವನನ್ನೇ ಕಳ್ಳ ಅಂತ ಸಿಕ್ಕಾಕ್ಸ್ಬಿಡೋಣ ಅಂತ ಅವ್ರಿಬ್ರು ಪೊಲೀಸರು ಯೋಚನೆ ಮಾಡ್ತಾರೆ. ಸರಿನಾ? ಪಾಪ ಇದ್ ಯಾವ್ದ್ರ ಬಗ್ಗೂ ನಮ್ ಶಿವಂಗೆ ಗೊತ್ತೇ ಇರಲ್ಲ. ಅವ್ನ ಅವನ್ ಪಾಡ್ಗ ಅವಂದೇ ಲೋಕದಲ್ಲಿ ಎಸ್ ನೋ ಆಲ್ ರೈಟ್ ಅಂತ ಭಜನೆ ಮಾಡ್ಕೊಂಡ್ ಬರ್ತಿರ್ತಾನೆ. ಪೊಲೀಸರು ಸೀದಾ ನಮ್ ಶಿವು ಹತ್ರ ಬರ್ತಾರೆ. ಆಯ್ತಾ, ಊರಲ್ಲಿ ಒಂದ್ ವಾರದ ಮೊದ್ಲು ಒಂದ್ ಕಳ್ತನ ಆಗಿದೆ, ಅದನ್ ಕದ್ದವ್ ನೀನೇನಾ ಅಂತ ಕೇಳ್ತಾರೆ. ನಮ್ ಶಿವು ಯಾವ ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾನೆ ಹೇಳು?
Yes, no, all right.
ಹಾ, ಆ ಮೂರ್ ವರ್ಡ್ ಅನ್ನು ಎಲ್ಲಾದ್ರೂ ಯೂಸ್ ಮಾಡ್ಬೇಕು ಅನ್ನೋ ಒಂದ್ ಜೋಶಲ್ಲ ಅವನಿರ್ತಾನೆ. ಅದಕ್ಕೆ ಈ ಪೊಲೀಸರು ಆ ಊರಲ್ಲಾಗಿರೋ ಕಳ್ತನ ಮಾಡಿದ್ ನೀನೇನಾ ಅಂದ ತಕ್ಷಣ ಅವನ್ ಏನ್ ಹೇಳಿರ್ಬೋದು ಹೇಳು? ಏನ್ ಹೇಳಿರ್ತಾನೆ?
No.
ಆ
All right.
First word ಯಾವ್ದು?
Yes.
Exactly, ನೀನೇನಾ ಕಳ್ಳ ಅಂತ ಕೇಳಿದ ತಕ್ಷಣ ಶಿವು ಏನ್ ಮಾಡ್ತಾನೆ? ಎಸ್ ಎಸ್ ಅಂದ್ಬಿಡ್ತಾನೆ. ಅದನ್ ಕೇಳಿದ್ದೆ ಈ ಪೊಲೀಸರಿಗೆ ಆಶ್ಚರ್ಯ ಆಗುತ್ತೆ. ಅವ್ರೇನ್ ಅನ್ಕೊಂಡಿರ್ತಾರೆ, ಹೆಂಗು ಇವನ್ ಹುಚ್ಚುಚ್ಚಿರ್ ತರ ಆಡ್ತಿದಾನೆ, ಇವನನ್ನ ಕಳ್ಳ ಅಂತ ಸಿಕ್ಕಾಕ್ಸ್ಬಿಡೋಣ, ಅವಾಗ ನಮ್ ಕೆಲ್ಸ ಆದ್ರೂ ಉಳಿಯುತ್ತೆ ಅನ್ನೋದು ಅವ್ರ ಪ್ಲಾನ್ ಆಗಿರುತ್ತೆ. ಬಟ್ ಅವ್ರು ಕೇಳಿದ ಕ್ವಶನ್ಗೆ ನಮ್ ಶಿವು ತಾನೇ ಕಳ್ಳ ಅನ್ನೋ ರೀತಿಲಿ ಎಸ್ ಅಂದ್ಬಿಡ್ತಾನೆ. ಅದನ್ ಕೇಳಿ ಅದನ್ ಕೇಳಿ ಪೊಲೀಸರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅದಕ್ಕೆ ಪೊಲೀಸರು ಏನ್ ಮಾಡ್ತಾರೆ, ನೆಕ್ಸ್ಟ್ ಕ್ವಶನ್ ಕೇಳ್ತಾರೆ. ಹಂಗಿದ್ರೆ ನೀನ್ ಕದ್ದಿರೋ ಮಾಲನ್ನೆಲ್ಲ ತಂದು ಸರೆಂಡರ್ ಆಗ್ತೀಯಾ ನೀನು, ಏನೇನ್ ಕದ್ದಿದ್ಯಾ ಅದಿಷ್ಟನ್ನು ತಗೊಂಡ್ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ವಾಪಸ್ ಕೊಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವನೇನ್ ಹೇಳ್ತಾನೆ?
All ಆಯ್ತಾ?
ಇಲ್ಲ. ಸೆಕೆಂಡ್ ವರ್ಡ್ ಯಾವ್ದು ಅವ್ನು ಕಲ್ತಿದ್ದು?
ನೋ.
ಎಕ್ಸಾಕ್ಟ್ಲಿ ನೋ ಅಂದ್ಬಿಡ್ತಾನೆ. ಪೊಲೀಸರಿಗೆ ತಲೆ ಮೇಲೆ ಹೊಡೆದಂಗಾಗುತ್ತೆ, ಇವನೇನಪ್ಪ ಈ ರೀತಿ ಮಾತಾಡ್ತಿದ್ದಾನೆ ಅಂತ. ಅದಕ್ಕೆ ಪೊಲೀಸರು ಏನ್ ಮಾಡ್ತಾರೆ, ತಡ ಮಾಡದೆ ಮೂರನೇ ಕ್ವಶನ್ ಕೇಳ್ತಾರೆ. ನೋಡು, ನೀನ್ ಈ ತರ ಆಡ್ತಿದ್ರೆ ನಿನ್ನನ್ನ ಜೈಲಿಗೆ ಹಾಕದ್ ಪಕ್ಕ, ನಿನಗೆ ಜೀವನ ಪೂರ್ತಿ ಜೈಲಲ್ಲಿ ಕೊಳೆಯೋ ತರ ಮಾಡ್ತೀವಿ, ಸುಮ್ಮನೆ ನಾವ್ ಹೇಳಿದ್ದನ್ನ ಕೇಳು, ನಿನ್ ಕದ್ದಿರೋ ಮಾಲನ್ನೆಲ್ಲ ವಾಪಸ್ ತಂದ್ಕೊಡು, ಇಲ್ಲ ನೀನ್ ಜೈಲಿಗೆ ಹೋಗಕ್ಕೆ ತಯಾರಾಗು ಅಂತ ಹೇಳ್ತಾರೆ. ಅದಕ್ಕೆ ಅವನೇನ್ ಹೇಳ್ತಾನೆ?
All right.
Exactly, ಅವನಿಗೆ ಆ ವರ್ಡ್ ಯೂಸ್ ಮಾಡ್ಬೇಕು ಅನ್ನೋ ಜೋಶ್ ಇರುತ್ತಲ್ಲ, ಅದಕ್ಕೆ ಅವನೇನ್ ಹೇಳ್ತಾನೆ, ಆಲ್ ರೈಟ್, ನಂಗೆ ಏನೂ ತೊಂದ್ರೆ ಇಲ್ಲ ಅನ್ನೋ ತರದಲ್ಲಿ ಆಲ್ ರೈಟ್ ಅಂದ್ಬಿಡ್ತಾನೆ.
ಅಮ್ಮ ಜೈಲು.
ಈಗ ಪೊಲೀಸರಿಗೆ ಸಿಕ್ಕಾಪಟ್ಟೆ ಆಶ್ಚರ್ಯ ಆಗುತ್ತೆ, ಹಂಗಿದ್ರೆ ಇವನೇ ನಿಜವಾದ ಕಳ್ಳನ, ನಾವೆಲ್ಲೋ ಇವನನ್ನ ಸಿಕ್ಕಾಕ್ಸೋಣ ಅಂತ ಅನ್ಕೊಂಡ್ರೆ ಇವ್ನ್ ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಿದಾನಲ್ವಾ, ಹಂಗಿದ್ರೆ ಇವನೇ ಪಕ್ಕಾ ಕಳ್ಳ, ಡೌಟೇ ಇಲ್ಲ ಅನ್ಕೊಂಡು ಅವ್ರೇನ್ ಮಾಡ್ತಾರೆ, ಇಡ್ಲಿ ಬೇಕಾ, ಇಡ್ಲಿ ತಪ್ಪನ.
ಆಮೇಲೆ ಎಂತಾಯ್ತು ಮಮ್ಮ?
ಆಮೇಲೆ ಪೊಲೀಸರು ಎಂತ ಮಾಡ್ತಾ, ಅರ್ಧ ಹಾ ಯೋಚನೆ ತಿರುಗಿ ಇವನ್ ಹುಡುಗ ಪಾಪ ಏನೋ ಜೋಶಲ್ಲಿದಾನ ಅಥವಾ ಎಂತೂ ಯೋಚನೆ ಮಾಡ್ದೆ ಅವ್ರಿಗೆ ಅವ್ರ ಕೆಲಸ ಉಳಿಸ್ಕೋಬೇಕಲ್ಲ, ಹಂಗಾಗಿ ಅವ್ರೇನ್ ಮಾಡ್ತಾರೆ, ಹಿಂದೆ ಮುಂದೆ ನೋಡ್ದೆ ಹೆಂಗ ಇವ್ನು ಹೇಳಿದ್ದಕ್ಕೆಲ್ಲ ಒಪ್ಕೊಂತಿದಾನಲ್ಲ, ಅವನೇ ಹೇಳ್ತಿದ್ದಾನೆ ಎಸ್ ಅಂತಿದ್ದಾನೆ.
ಹ್ಮ್ ಅರೆಸ್ಟ್ ಮಾಡ್ಬಿಟ್ರಾ? ಹ್ಮ್
ಆಮೇಲೆ ಕದ್ದಿರ ಮಾಲನ್ನ ತಂದ್ಕೊಡ್ತೀಯಾ ಕೇಳಿದ್ರೆ ನೋ ಅಂತಿದ್ದಾನೆ, ಜೈಲಿಗೆ ಹಾಕ್ತೀವಿ ಅಂದ್ರೆ ಆಲ್ ರೈಟ್ ಅಂತಿದ್ದಾನೆ, ಪಕ್ಕ ಇವನೇ ಕಳ್ಳ ಅನ್ಕೊಂಡು ಅವನನ್ನ ದರ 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 ಎಮ್ಮೆ ತರ ಎಳ್ಕೊಂಡು ಹೋಗಿ ಜೈಲಿಗೆ ಹಾಕ್ಬಿಡ್ತಾರೆ.
ಹ್ಮ್
ಪಾಪ ಶಿವು ಏನು ತಪ್ಪು ಮಾಡದೆ ಇದ್ರೂನು ಅರ್ಧಂಬರ್ಧ ಕಲ್ತಿರೋದನ್ನ ಎಲ್ಲಾದ್ರೂ ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡು ಅವನದನ್ನ ಯೂಸ್ ಮಾಡಕ್ ಹೋಗ್ಬಿಟ್ಟು ಜೈಲ್ಗೆ ಹೋಗಿ ಜೈಲ್ ಪಾಲಾಗೋ ತರ ಆಗ್ಬಿಡುತ್ತೆ.
ಹ್ಮ್ ಆಮೇಲೆ ಏನಾಗುತ್ತೆ?
ಆಮೇಲೆ ಏನಾಗುತ್ತೆ, ಅಲ್ಲಿಗೆ ಕತೆ ಮುಗಿಯತ್ತೆ, ಶಿವನ್ ಕತೆನೂ ಮುಗಿಯತ್ತೆ. ಶಿವು ಜೈಲಲ್ಲಿ ಮಾಡದೇ ಇರೋ ತಪ್ಪಿಗೆ ಜೀವನ ಪರ್ಯಂತ ಅಲ್ಲೇ ಒದ್ದಾಡೋ ರೀತಿ ಆಗ್ಬಿಡುತ್ತೆ.
ನೋಡು. ಹ್ಮ್
ಹಿಂಗೆ ಪಾಪ ಶಿವನು ಅಂಬನ್ ಕಾಯಲ್ಲೇ ಅಲ್ಲಿ ಇಲ್ಲಿ ಬೆಟ್ಟಕ್ಕೆ ಗುಡ್ಡಕ್ಕೆ ಎಲ್ಲ ಕರ್ಕೊಂಡು ಓಡಾಡ್ತಾ ಇರ್ತಿದ್ದ.
ಹ್ಮ್
ಪಾಪ ಅವ ಅದನ್ನಾರು ಮಾಡ್ಕೊಂಡು ಆರಾಮಿರ್ತಿದ್ದ. ಅದನ್ ಬಿಟ್ಟು ಎಂತ ತೋಳೋನ್ ಕತೆ, ಅವ ಶಾಲೆಗೆ ಹೋಗೋವಳ ಆಸೆಲಿ ಪಾಪ ಎಂತೋ ಮಾಡಲ್ ಹೋಗಿ ಹೋಗ್ಬಿಟ್ಟು ಜೈಲ್ಗೆ ಹೋಗಿ ಸಿಕ್ಕಾಕೊಂಬಿದ್ಬಿಡ್ತಾನೆ. ಸೊ ಸಮನ್ಯು, ಎಂತ ಹೇಳು ಮಾರಲ್ ಆಫ್ the story, ಏನ್ ಕಲ್ತೇನೆ ಈ ಕಥೆಯಿಂದ?
ಹ್ಮ್ ನೀನು ಅರ್ಧಂಬರ್ಧ ನಾಲೆಜ್ನ ಪಟಕ್ ನಾನು
ಹ್ಮ್
ಅದೇ ಆತು, ಇದೆ ಅದೇ ಅದೇ ಅಮ್ಮ ಹೋತು.
ಬೇಗನೆ ಯೂಸ್ ಮಾಡಬೇಕು ಅಂತ ಹೋದ್ರೆ ನೀನೇ ಪ್ರಾಬ್ಲಮ್ ಅಲ್ಲಿ
ಸುಮ್ನಿರು ಸುಮ್ನಿರು.
ಅದಮ್ಮ.
ಸಿಕ್ಕಾಕೊಳ್ತೀಯ.
ಸಮನ್ಯು, ನೀನ್ ಯಾವತ್ತು ಬೈಲಿ, ನೀನ್ ಯಾವತ್ತು ಶಿವ ತರ ರಿಸ್ಕ್ ತಗೊಳಕ್ ಹೋಗ್ಬೇಡ ಆಯ್ತಾ? ಹ್ಮ್ ಅರ್ಧಂಬರ್ಧ ಕಲ್ತ್ಕೊಂಡು ಎಲ್ಲಿ ಯೂಸ್ ಮಾಡಕ್ ಹೋಗ್ಬೇಡ ಆಯ್ತಾ? ಓಕೆನಾ?
Thank you for the story ಮಮ್ಮ. It was ತುಂಬ ಚಲೋ ಇತ್ತು.
ಅಮ್ಮ ಅಮ್ಮ ಅಮ್ಮ.
ನೆಕ್ಸ್ಟ್ ವೀಕ್
ಮತ್ತೊಂದು ಹೊಸ ಕತೆ ಜೊತೆ ಸಿಗೋಣ ಆಯ್ತಾ?
ಆಯ್ತು.
ಪಾಪಚ್ಚಿ, ಅದೇನ್ ಕತೆ ಕೇಳಿದ್ರಿ ಮಾರಾಯ, ಅಣ್ಣ ತಮ್ಮ ಇಬ್ಬರು ಬರೀ ಇಡ್ಲಿ ತಿನ್ನೋದ್ರಲ್ಲೇ ಕಳೆದ್ಬಿಟ್ರಿ.